ಆರೋಪ ಪ್ರತ್ಯಾರೋಪಗಳನ್ನು ಮಾಡುತ್ತಿರುವವರ ಮೇಲೆ ಎಸ್ಐಟಿ ತನಿಖೆ ನಡೆಸಿ ಸುಳ್ಳು ಸುಳ್ಳು ಆರೋಪಗಳನ್ನು ಮಾಡಿರುವವರನ್ನು ಜೈಲಿಗೆ ಕಳುಹಿಸಲಿ ಎಂದು ದಸಂಸ ಬಣರಹಿತ ಜಿಲ್ಲಾ ಸಂಚಾಲಕ ಸಿ ಉಮಾ ಮಹದೇವ್ ಆಗ್ರಹಿಸಿದರು. ಟಿ.ನರಸೀಪುರ ಪಟ್ಟಣದ ಸರ್ಕಾರಿ ಅತಿಥಿ ಗೃಹದಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ತುಂಬಲ ಗ್ರಾಮದ ದಲಿತ ಯುವಕರಿಗೆ ಪೊಲೀಸ್ ಅಧಿಕಾರಿಗಳು ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆನ್ನಲಾದ ವಿಷಯಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಹಲವಾರು ಸಂಘಟನೆಗಳು ಪರ ವಿರೋಧದ ಹೇಳಿಕೆಗಳನ್ನು ನೀಡುತ್ತಾ ಬರುತ್ತಿದ್ದು, ಸತ್ಯಾಸತ್ಯತೆಯನ್ನು ಬಹಿರಂಗಪಡಿಸಿ ಸಂಘಟನೆಯವರ ಬೆಲೆಯೂ ಉಳಿಯಬೇಕು, ತಪ್ಪು ಮಾಡಿರುವವರಿಗೆ ಶಿಕ್ಷೆ ಆಗಲೇಬೇಕೆಂದರು. ದಲಿತ ಚಳುವಳಿ, ದಲಿತ ಸಂಘಟನೆಗಳ ಬಗ್ಗೆ ಯಾರೇ ಆಗಲಿ ಮಾತನಾಡುವಾಗ ಬಹಳ ಎಚ್ಚರಿಕೆಯಿಂದ ಮಾತನಾಡಬೇಕೆಂದರು.
ನನ್ನ ನನ್ನ ಪ್ರಕಾರ ಅದರಿಂದ ಎಲ್ಲ ತನಿಖೆ ಆಗಲಿ, ಇಲಾಖೆ ಕ್ರಮ ತಗೊಳ್ಳಿ, ಅದು ಸೆಕೆಂಡ್ರಿ. ಅದೇ ರೀತಿ ಆರೋಪ ಪ್ರತ್ಯಾರೋಪಗಳಿಗೂ ಮೊನ್ನೆ I G ಅವರು ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಇಟ್ಟು ಎಸ್ ಐ ಟಿ ಮಾಡಿರಿ, ಮಾಡಿ ಎಲ್ಲ ಯಾರ್ಯಾರು ಆರೋಪಗಳು ಪ್ರತ್ಯಾರೋಪಗಳೈತೆ ಅದು ಸತ್ಯಾಸತ್ಯತೆ ಬಯಲಿಗೆ ಎಳೆದು ಆ ಥರ ಸುಳ್ಳು ಸುಳ್ಳು ಆರೋಪಗಳು ಮಾಡಿದ್ರೆ ಅವ್ರು ಜೈಲಿಗೆ ಹಾಕಿ. ಒಟ್ಟು ಈ ಸಮಾಜದಲ್ಲಿ ಸಂಘಟನೆ ಅಂದ್ರೆ ಬೆಲೆ ಉಳಿಬೇಕು, ಯಾರೇ ತಪ್ಪು ಮಾಡಿರೋ ಅಧಿಕಾರಿಗಳಿಗೂ ಶಿಕ್ಷೆ ಆಗಬೇಕು. ತಪ್ಪು ಮಾಡಿಲ್ಲ ಅಂದ್ರೆ ನಾವೇ ಹೋಗಿ ಗಾರ್ಲ್ಯಾಂಡ್ ಮಾಡೋಣ. ಸೊ ಈ ನಿಟ್ಟಿನಲ್ಲಿ ನಾವು ಇಷ್ಟೇ ಹೇಳ್ತೀವಿ, ಯಾರ ಪರನೂ ಇಲ್ಲ ವಿರೋಧ, ಕಾನೂನು ಏನೈತೆ ಅದು ಮಾಡ್ರಿ. ಹಾಗೆ ದಲಿತ ಚಳವಳಿಗಳ ಬಗ್ಗೆ, ದಲಿತ ಹೋರಾಟಗಳ ಬಗ್ಗೆ ದಲಿತ ಸಂಘಟನೆಯವರಾಗಲಿ ಹೊರಗಡೆಯವರಾಗಲಿ ಜವಾಬ್ದಾರಿತನ ಮಾತಾಡಬೇಕು. ನಾವು ದಲಿತರು, ನಮ್ಮ ಅಧಿಕಾರಿ ದಲಿತರು, ಒಡ್ಸ್ಕೊಂಡವರು ದಲಿತರು ಅನ್ನೋದು ಬರಲ್ಲ ಇಲ್ಲಿ. ದಲಿತರು ದಲಿತರು ಅಂದ್ರೆ ಹಾಗಾದ್ರೆ ಈಗ ಪಾಪ ಈ ಒಂದು ಲೆಕ್ಕದಲ್ಲಿ ಈಗ ದರ್ಶನ್ ಪ್ರಕರಣ ತಗೊಂಡ್ರೆ ಉದಾಹರಣೆಗೆ ಅವರಿಂದ ಲಕ್ಷಾಂತರ ಜನ ಬಂದು ನಿಂತ್ಕೊತಾರೆ ಜನ. ಘೋಷಣೆಕಾರ ಅವರು ಡಿ ಬಾಸ್ ಡಿ ಬಾಸ್ ಅಂತ ಇಡೀ ಕರ್ನಾಟಕದಲ್ಲಿ ಯಾಕಂತ ಬಿಟ್ಬಿಟ್ರೇನು? ಇವತ್ತು ಒಂದು ಕೂತ್ಕೊಳ್ಳೋಕೆ ಒಂದು ಚೇರ್ ಬೇಕು ಅಂದ್ರೆ ಕೋರ್ಟ್ ಕೇಳ್ಬೇಕು. ಅವರು ಕೋಟ್ಯಾಧೀಶ್ವರ ಆಗಿದ್ದವರು, ಮಿನಿಸ್ಟ್ರು ಹುಟ್ಟದ ಹಬ್ಬಕ್ಕೆ ನಾನು ಟೈಮ್ ನೋಡ್ತಾ ಇದ್ದೀನಿ, ಹನ್ನೆರಡು ಗಂಟೆಗೆ ವಿಶ್ ಮಾಡ್ತೀನಿ ಅಂತಿದ್ರಪ್ಪ ಅಲ್ಲಿ ಮಿನಿಸ್ಟ್ರು. ಈಗ ಅವ್ರು ಸಪೋರ್ಟ್ ಹೋದ್ರ ಅದು ಈಗ ನಮ್ಮ ಅಧಿಕಾರಿ ಅಂದ್ಬಿಟ್ಟು ನಾವು ಹಂಗೆ ಸಪೋರ್ಟ್ ಮಾಡಿಬಿಟ್ರೆ ಅದು ಒಳ್ಳೇದಾಗತ್ತೆ? ಅದು ಕಾನೂನನ್ನ ನಾವು ತಿದ್ಕೊಳಕ್ಕಾಗತ್ತಾ? ಕಾನೂನಲ್ಲಿ ಏನು ಇಲ್ಲಿ ಜಸ್ಟ್ ಒಂದೇ ಸಿಂಪಲ್ ಕ್ವಶನ್ ಇದು, ಮಿತಿ ಮೀರಿದ ಒಂದೆರಡು ಏಟು ಹೊಡೆದಿದ್ರ ಯಾರೂ ಏನು ಕೇಳ್ತಿರ್ಲಿಲ್ಲ, ಮಿತಿ ಮೀರಿದ ಅಲ್ಲೇ ಅಂತ ಕಾಣಿಸ್ತಾ ಇದ್ದೆ. ಸೊ ಅದಕ್ಕೇನು ಕಾನೂನು ವ್ಯಾಪ್ತಿಲಿ ಏನಿರ್ತದೆ ಅದನ್ನ ನಾವು ಫೇಸ್ ಮಾಡಬೇಕು. ನಾನು ಮಾಡೇ ಇಲ್ಲ ಅನ್ನೋ ಥರ ಇದ್ದರೆ ಅವರು ಸಂಬಂಧಪಟ್ಟ ಹೈಯರ್ ಅಥಾರಿಟಿಲಿ ಸಮಜಾಯಿಷಿ ಕೊಡಬೇಕು. ಮಾಡಿದ್ರೆ ಅನುಭವಿಸ್ಬೇಕಾದ್ರೆ ಸ್ವಯಂ ಚಾರ್ಜ್ ಶೀಟ್ ಹಾಕಬಹುದು ಐದೇ ನಿಮಿಷದಲ್ಲಿ. ಸೊ ಇದೊಂದು. ಹಾಗೆ ಎಸ್ ಐ ಟಿ ಅಂತೂ ಮಾಡಬೇಕು. ನಾವು ಸ್ಕ್ರೀನ್ ಶಾಟ್ ತೆಗೆದು ಕಳಿಸ್ತೀವಿ. ನಾನೇ ಒಂದು ಗ್ರೂಪಲ್ಲಿ ಹಾಕ್ದಾಗ, ಓ ನಿಮ್ಮ ನಡೆ ನಿಗೂಢ ಆಗೈತಿ, ಈ ಎತ್ತಾಗ ಅನ್ನೋದು ಗೊತ್ತಾಗಿಲ್ಲಪ್ಪ, ಪರನ ವಿರೋಧನ ಅನ್ನೋದು ಗೊತ್ತಿಲ್ಲ ಅಂತ ಹಾಕವ್ರ ಕಾಮೆಂಟ್. ಅಂದ್ರೆ ಅದ್ರ ಅರ್ಥ ಯಾರಾದ್ರೂ ಒಳಗೆ ಏನಾದ್ರು ಕೊಟ್ರೆ ಅತ್ತಾಗ ಮಾಡ್ತಾರ, ಕೊಡ್ಲಿಲ್ಲ ಅಂದ್ರೆ ಈ ಕಡೆ ಮಾಡ್ತಾರ ಅಂತನಾ? ಈ ಒಂಥರ ಇಂಡಿಪೆಂಡೆಂಟ್ ಆಗಿ ಗೆದ್ದವ್ರು ಇರ್ತಲ್ಲ ಆ ಥರ. ನಾವೆಲ್ಲ ನೋಡಿ, ನಾವು ನಾವು ಇಲ್ಲಿ ತನಕ ಯಾರ ಇತಿಹಾಸದಲ್ಲಿ ಯಾವುದೇ ಅಧಿಕಾರಿಗೆ ಒಂದು ಐದು ರೂಪಾಯಿ ಕೊಡು ಹತ್ತು ರೂಪಾಯಿ ಕೊಡು ಅಂತ ನಾವು ಕೇಳಿಲ್ಲ.
ನಮ್ಮ ಸ್ವಯಂ ಆಸಕ್ತರು, ನಮ್ಮ ಸ್ನೇಹಿತರಿಂದ ನಮ್ಮ ಸಂಘಟನೆ ಬಗ್ಗೆ ಒಂದು ಆ, ಗೌರವ ಇಟ್ಟು ಕೊಡೋರಂತೂ ನಾವು ಸಹಾಯ ತಗೊಂಡಿದ್ದೀವಿ. ನಾ ಇಲ್ಲ, ನಮ್ಮ ಸ್ವಂತ ದುಡ್ಡಾಕಿ ಮಾಡ್ತೀವಿ ಸಂಘಟನೆ, ನ್ಯಾಯ ಕೊಡ್ಸೋಕ್ಕಾದ್ರೆ ಮಾಡ್ತೀವಿ, ಇಲ್ಲಾಂದ್ರೆ ನಮ್ಮ ಮನೇಲಿ ಇರ್ತೀವಿ. ನಾವು ಅದೇನಿಂದ ಜೀವನ ಮಾಡ್ತಾ ಇಲ್ಲ. ಯಾರಿಗೂ ಹೇಳಂಗೆ ಈ ಥರ ಇದಾಗ್ಬಿಟ್ಟು ಎಲ್ಲ ಸಂಘಟನೆಗಳು ಕಪ್ಚುಕ್ಕೆ ಇದು. ನಾವು ಸಂಘಟನೆಯಲ್ಲಿ ಇದ್ದೀವಿ ಅಂದ್ರೆ ನಮ್ಮನ್ನೇ ನೋಡಕ್ ನೋಡ್ತಾರೆ, ನಿಮ್ಗೆ ಹಾಕ್ಬೇಕು ಅಂತ. ಓ, ನಿಮ್ಗೆ ಎಲ್ಲಿಂದ ಬಂದದಪ್ಪ ಅಂತಾರೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಸಂಘಟನಾ ಸಂಚಾಲಕ ಅಲತ್ತೂರು ಶಿವರಾಜ್, ಅಶೋಕ್ ಕೆಎಂ ವಾಡಿ, ಚಂದ್ರ ಅಶೋಕಪುರಂ, ಹೆಳವರಹುಂಡಿಯ ನಾಗೇಂದ್ರ, ತಾಲೂಕು ಸಂಚಾಲಕ ಕೇತುಪುರ ಶಿವಪ್ರಕಾಶ್, ಚಂದಳ್ಳಿ ಮಲ್ಲೇಶ್, ಮರಡಿಪುರ ಮಲ್ಲಿಕಾರ್ಜುನ, ಹನುಮನಾಳು ಮಹದೇವ, ಕುರಿಸಿದ್ದನುಂಡಿ ರಾಜು, ನರೀಪುರ ಅಶ್ವಥ್, ಸುಜ್ಜಲೂರು ಸಿದ್ದರಾಜು, ಸಿಬಿಹುಂಡಿ ಶಿವರಾಜು, ನಿಂಗರಾಜು ಹಾಜರಿದ್ದರು.